ಸ್ವಲ್ಪ ಚಾರೆ ಸೋಸಿ ನೋಡುನು ಅಂದೆ ದೊಡ್ಡವಂಗ.
ಹಾ.
ಏನ್ ಮಾಡ್ತೀವ, ನಮ್ಮ ಅಂಗಡಿಗೆ ಯಾರು ಬರ್ತಾರ, ಇಪ್ಪತ್ತು ವರ್ಷ ಬಂದಾಗ್ಯದ, ಯಾರೂ ಬರುದಿಲ್ಲ, ರೊಕ್ಕರೆ ಬೇಕಲ್ಲ ಅಂದ.
ಹಾ. ಹಾ. ಹಾ.
ನಿನ್ ಬಲ್ಲಿ ಏಸದಾವ ಅಂದೆ.
ಹಾ.
ನನ್ ಬಲ್ಲಿ ಒಂದ್ ಹತ್ತರ ನೋಟ್ ಐತಿವ ಅಂದವ.
ಹಾ.
ನನ್ ಕಡೆ ಏಳು ರೂಪಾಯಿ ಅದಾವ ತಮ್ಮ ಅಂದೆನ.
ಹಾ.
ಅಣ್ಣ ಯವ್ವ ಇವು ಇವು ನನ್ನ ನಿನ್ನ ಕೂಡ್ಸಿ ಹೇಗೆ ಮಾಡಿದೆ ಅಂದ್ರೆ ನಾಳೆಗೆ ತಿನ್ನುವುದೇನಂದವ.
ಹಾ.
ನೋಡು ಆದ್ರ ಆಗ್ಲಿ, ಆದ್ರ ನಾಳೆ ಒಂದ್ ದಿವ್ಸ ಉಪವಾಸ ಇರುನು, ಹದಿನೇಳು ರೂಪಾಯಿ ಕೂಡ್ಸಿ ಚಾ ಸೋಸುನು ಅಂದೆನ.
ಹಾ. ಹಾ.
ಅಣ್ಣ ಅವಾಗ ಮನಿಗೆ ಕೊಟ್ಟ ಕೆರೆ ಅಂತ ತನ್ನ ಹೆಂಡತಿ ಕರ್ಕೊಂಡು ಮನಿಗೆ ಹೋದ.
ಹಾ.
ನಾನು ಸಂಜೆನಾಗ ಒಂದ್ ಅರ್ ಐದು ರೂಪಾಯಿ ಕೊಟ್ಟು ಅರ್ಧ ಕಿಲೋ ಸಕ್ರಿ, ಮೂರು ರೂಪಾಯಿ ಕೊಟ್ಟು ಒಂದ್ ಪಾವು ಚಾ ಪುಡಿ, ಎಂಟು ರೂಪಾಯಿ ಕೊಟ್ಟು ಒಂದ್ ಹಾಲಿನ ಪಾಕೆಟ, ಹಿಂಗೆಲ್ಲ ತರಿಸಿ ಒಂದ್ ಕಿಟ್ಲಿ ಚಾ ಸೋಸಿ.
ಹಾ. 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 ಹಾ.
ಚಾ ಸೋಸಿ ಆ ಮುಂಜಾನೆ ಎದ್ದು ಕೂಡ್ಲೆ ನಮ್ಮ ಮಗ ಮನಿದಿಂದ ಬರುದ್ರಾಗ ಅದು ಇಪ್ಪತ್ತೈದು ಸಿಂಗಲ್ದು ಒಂದ್ ಕಿಟ್ಲಿ.
ಹಾ.
ಅವ ಮನಿದಿಂದ ಬರುದ್ರಾಗ ಇಪ್ಪತ್ತೈದು ರೂಪಾಯಿ ಅಲ್ಲಿ ಕೂಡಿ ಬಿಟ್ಟಿದ್ದು.
ಅಬ್ಬ, ಹದಿನೇಳು ರೂಪಾಯಿಂದ
ಹದಿನೇಳು ರೂಪಾಯಿಂದ ಇಪ್ಪತ್ತೈದು ಕೂಡ್ತು.
ಹಾ.
ಅಲ್ಲಿಂದ ಇನ್ನೊಂದ್ ಸ್ವಲ್ಪ ಸಕ್ಕರೆ ಇತ್ತು, ಅದನ್ನು ಸೋಸಿನಿ, ಅದಕ್ಕೆ ಇಪ್ಪತ್ತು ರೂಪಾಯಿ ಕೂಡ್ತು.
ಹಾ. ಹಾ. ಹಾ.
ನಾವೊಂದ್ ನಾಲ್ಕು ಸಿಂಗಲ್ ಕುಡಿದೇವಲ್ಲ, ಇಪ್ಪತ್ತು ರೂಪಾಯಿ ಕೂಡ್ತು, ನಲ್ವತ್ತೈದು ರೂಪಾಯಿ ಆಯ್ತು.
ಹಾ. ಹಾ. ಹಾ.
ನಲ್ವತ್ತೈದು ರೂಪಾಯಿದಾಗ ಐದು ಸೊಲಿಗೆ ಚುರುಮುರಿ, ಪಾವು ಕಿಲೋ ಶೇಂಗಾ, ಪಾವು ಕಿಲೋ ಪುಟಾಣಿ, ಎರಡು ರೂಪಾಯಿ ಉಪ್ಪ, ಎರಡು ರೂಪಾಯಿ ಅರಿಶಿಣ ಪುಡಿ, ಎರಡು ರೂಪಾಯಿ ಬೆಳ್ಳುಳ್ಳಿ, ನಾಲ್ಕು ರೂಪಾಯಿ ಎಣ್ಣೆ ತಂದು ಅದನ್ನ ಚೂಡ ಮಾಡಿ.
ಹಾ. ಹಾ, ನಲವತ್ತೈದು ರೂಪಾಯಿದಾಗ.
ಹಾ, ಚುರುಮುರಿ ಚೂಡ ಮಾಡಿ, ಚುರುಮುರಿ ಚೂಡ ಮಾಡಿ ಒಂದ್ ಕೆಟ್ಲಿ ಚಾ ಸೋಸಿ, ಆ ಚುರುಮುರಿ ಚೂಡ ಐದು ಸೊಲಿಗೆ ಚುರುಮುರಿ ಚೂಡ ಸಂಜೆ ಐದು ಗಂಟೆ ಅನ್ನೋದ್ರಾಗ ಖಾಲಿ ಆಗಿಬಿಡ್ತು.
ಹಾ. ಹಾ. ಅಬ್ಬ ಅಬ್ಬ. ಹಾ.
ಅದಕ್ಕ ಒಂದ್ನೂರ ಐವತ್ತು ರೂಪಾಯಿ ಕೊಡ್ತು.
ಹಾ, ನಲವತ್ತೈದು ರೂಪಾಯಿ ಇದ್ದಿದ್ದು ಈಗ ನೂರ ಐವತ್ತಾತು.
ಒಂದ್ ನೂರ ಐವತ್ತು.
ಹಾ.
ಆ ನೂರ ಐವತ್ತರಾಗ ನಮ್ಮ ಹುಡುಗಗ್ ಏನನ್ನಿ, ತಮ್ಮ ಒಂದ್ ಅರ್ಧ ಕಿಲೋ ಕಡ್ಲೆ ಹಿಟ್ಟು ತಗೊಂಬ, ಪಾವ್ ಕಿಲೋ ಎಣ್ಣೆ ತಗೊಂಬ, ಮನ್ಯಾಗ ಒಂದಿವ್ಸ ಮೆಣಸಿಕಾಯಿ ಅದಾವು, ಬಜಿ ಮಾಡುನು ಅಂದೆ.
ಹಾ. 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 ಹಾ.
ಯವ್ವ ಯಾರ್ ತಿತ್ತಾರ ಬ್ಯಾಡ, ಸುಮ್ನೆ ಕೆಡ್ಸೋದಂದ.
ಹಾ.
ಕೆಟ್ರ ಕೆಡ್ಲಿ ತಗೊಂಬ ಅಂದೆ.
ಹಾ.
ಅರ್ಧ ಕಿಲೋ ಹಿಟ್ಟು ತಂದು ಅದನ್ನ ಬಜಿ ಮಾಡ್ಲಕ್ಕಾಗಿ ಅವತ್ತಿನ ರಾತ್ರಿ ಎಂಟು ಗಂಟೆ ಅನ್ನೋದ್ರಾಗ ಹತ್ತು ಕಿಲೋ ಕಡ್ಲಿ ಹಿಟ್ಟಾತು.
ಹೊಯ್. ಹಾ.
ಅರ್ಧ ಕಿಲೋ ಕಡ್ಲಿ ಹಿಟ್ಟೋಗಿ ರಾತ್ರಿ ಎಂಟರ ತನ ಬಜಿ ಮಾಡಿದ್ರೆ ಹತ್ತು ಕಿಲೋ ಕಡ್ಲಿ ಹಿಟ್ಟಾತು.
ಅಷ್ಟು ರೊಕ್ಕ ಬಂದಿತ್ತು ಹತ್ತು ಕೆಜಿ.
ಅಷ್ಟ ಅಷ್ಟು ಅರ್ಧ ಕಿಲೋ ಅರ್ಧ ಕಿಲೋ ಖಾಲಿ ಖಾಲಿ ಖಾಲಿನ ಆಗ್ಬಿಡು.
ಹೊಯ್. ಹಾ.
ಹತ್ತು ಕಿಲೋ ಕಡ್ಲಿ ಹಿಟ್ಟಾತು.
ಹಾ.
ಮುಂಜಾನೆ ಎದ್ದು ಸಂತಿ ತಂದೆ, ಪುರಿ ಹಿಟ್ಟ, ಕಡ್ಲಿ ಹಿಟ್ಟ, ಎಣ್ಣೆ ಅಂತಿಕೆ ಎರಡ ಎರಡೆರಡು ಕಿಲೋ ಗಟ್ಲೆ ತರ್ಬೇಕಾತಲ್ರಿ.
ಹಾ.
ಎರಡೆರಡು ಕಿಲೋ ಗಟ್ಲೆ ತಂದು ಅದನ್ನ ಮುಂಜಾನೆದ್ದು ಪುರಿ ಬಜಿ ಚೂಡ ಹಿಂಗೆಲ್ಲ ನಾಷ್ಟ ಮಾಡಿದೆ.
ಹ್ಮ್.
ಅದು ಮಧ್ಯಾಹ್ನ ಬಾರ ಅಂದ್ರ ಖಾಲಿ ಆಗ್ಬಿಡು.
ಹ್ಮ್.
ಅಲ್ಲಿಂದ ರೊಟ್ಟಿ ಪಲ್ಯ ಚಪಾತಿ ಅನ್ನ ಸಾರ ಹಂಗ ಚೂ ಹನ್ನೆರಡು ರೂಪಾಯಿ ಅದನ್ನು ಸ್ಟಾರ್ಟ್ ಆಯ್ತು.
ಹ್ಮ್. ಹನ್ನೆರಡು ರೂಪಾಯಿ. ಹಾ.
ಅದು ನಾಲ್ಕು ಮಂದಿ ಐದು ಮಂದಿ ಉಣವ್ರು, ಅದು ಅಷ್ಟು ರೊಕ್ಕ ಗೊಳೆ ಆಗೋದು. ಹಿಂಗಾಗಿ ಹನ್ನೆರಡು ಹೋಗಿ ಇಪ್ಪತ್ತಾತು, ಇಪ್ಪತ್ತು ಹೋಗಿ ಮೂವತ್ತಾತು, ಮೂವತ್ತು ಹೋಗಿ ನಲ್ವತ್ತು, ನಲ್ವತ್ತು ಹೋಗಿ ಲಾಕ್ಡೌನ್ದಾಗ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಆತು. ಅಬ್ಬ.
ಹತ್ತು ನಿಮಿಷದಾಗ ಕಣ್ಣಿ ಕಟ್ಟದಂಗಿತ್ತು ನೋಡೋ ಕತಿ.
ಹಾ ಹಾ ಅಲ್ಲಿಂದ ರೊಟ್ಟಿ ಪಲ್ಯ ಚಪಾತಿ ಅನ್ನ ಸಾರ ಹಂಗ ಚೋ ಹನ್ನೆರಡು ರೂಪಾಯಿ ಅದನ್ನು ಸ್ಟಾರ್ಟ್ ಆಯ್ತು.
ಹ್ಮ್ ಹನ್ನೆರಡು ರೂಪಾಯಿ. ಹಾ
ಅದು ನಾಲ್ಕು ಮಂದಿ ಐದು ಮಂದಿ ಉಣವ್ರು, ಅದು ಅಷ್ಟು ರೊಕ್ಕ ಗೊಳೆ ಆಗೋದು. ಹಿಂಗಾಗಿ ಹನ್ನೆರಡು ಹೋಗಿ ಇಪ್ಪತ್ತಾತು, ಇಪ್ಪತ್ತು ಹೋಗಿ ಮೂವತ್ತಾತು, ಮೂವತ್ತು ಹೋಗಿ ನಲ್ವತ್ತು, ನಲ್ವತ್ತು ಹೋಗಿ ಲಾಕ್ಡೌನ್ದಾಗ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಆತು. ಅಬ್ಬಬ್ಬ, ಹತ್ತು ನಿಮಿಷದಾಗ ಕಣ್ಣಿ ಕಟ್ಟದಂಗಿತ್ತು ನೋಡೋ ಕತಿ.
ಹಾ ಹಾ ಅಷ್ಟ.
ಹಾ ಅಬ್ಬಾ, ಅದು ಏನು ಪೈಸಾಕ್ ಪೈಸಾನು ಲೆಕ್ಕ ಇಟ್ರಿ ನೋಡ್ರಿ, ಇನ್ನೂ ನೆನಪೈತ್ ನಿಮ್ಗದ.
ಹಾಂ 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 ಹಾಂ
ಹಾ ಅದ್ಭುತ ಅದ್ಭುತ.
ಹ್ಞೂ.
ಈಗ ಎಷ್ಟು ಜನ ಊಟ ಮಾಡಿ ಹೋಗ್ತಾರೆ ದಿವಸ?
ಈಗ ಮಿನಿಮಮ್ ಒಂದು ದಿವ್ಸಕ್ಕೆ ಐದು ನೂರಂತೂ ನನ್ನ ಲೆಕ್ಕಕ್ಕೆ.
ಹಾ
ಐದ್ನೂರು ಜನ ಮ್ಯಾಲ ಉಣ್ತಾರ ಕರೆ, ತೆಳಗ ಉಣಲ್ಲ.
ಹಾ ಮೊದಲನೇ ದಿವಸ ವ್ಯಾಪಾರ ನಿಮ್ದು ನಲವತ್ತೈದು ರೂಪಾಯಿ ಆಯ್ತು.
ಐದ್ನೂರು ಜನ. ಹ್ಮ್ ಈಗ ದಿವ್ಸ ಇಪ್ಪತ್ತು ಇಪ್ಪತ್ತೈದು ಸಾವಿರದ
ಈಗ ಎಷ್ಟ್ ಮಾಡಾಕತ್ತೀರಿ ದಿವಸ ವ್ಯಾಪಾರ? ದೊಡ್ಡ ಸ
ಇಪ್ಪತ್ತು ಇಪ್ಪತ್ತೈದು ಸಾವಿರ ತನ ಮಾಡ್ತೀವಿ.
ದಿವಸ ಅಬಾ
ಹಾ, ಅದ್ರಾಗ ಹತ್ತು ಹದಿನೈದು ಸಾವಿರ ಹತ್ತು ಸಾವಿರ ರೂಪಾಯಿ ಪಗಾರ ಹೋಗಿಬಿಡ್ತೈತಿ.
ಹೋಗ್ಬಿಡ್ತದೆ. ಅಲ್ಲ, ಕೊಡಂಗಾದ್ರಲ್ಲ ಅಷ್ಟು ಮಂದಿಗೆ ಹೆಂಗಪ್ಪ ಇಂತ ತೆಗ್ಗಿಂದು ಅಂತ ಯೋಚನೆ ಮಾಡಿದ ಕಾಲದಲ್ಲಿ ಅದೃಷ್ಟ ನೋಡ, ಅವ ಏನನ್ನ ಒದಗಿ ಬಂದ್ಬಿಟ್ಟು ನಿಮ್ಗ.
ಹ್ಮ್ ಆಯ್ತು. ಹ್ಮ್ ಹ್ಮ್ ಬರಿ ಬರಿ. ಹ್ಞೂ ಹ್ಮ್ ಹದ್ ಹದಿನೇಳು ರೂಪಾಯಿದಲ್ಲಿ ಈಗ ಎಪ್ಪತ್ತು ಕೋಟಿದ ಅಂಗಡಿ ಹಾಕಿ ಕೂತದ.
ಹಾ ದೇವ್ರ ಕಣ್ ತೆಗ್ದ. ಹಾ ಎಪ್ಪತ್ತು ಕೋಟಿ.
ಕೋಟಿ ಅಂಗಡಿ ತಾನೇ ಆದ್ ಆಗ್ಬಿಡು. ಅಂದ್ರ ನಾ ಸಂತಿ ತಂದದ್ದು ಅಂಗಡಿಕಾರ ಲೆಕ್ಕ ಇಟ್ಟಾರ.
ಹಾ
ಕಿರಾಣಿ ಅಂಗಡಿ ಸಂತಿ ತಂದದ್ದು ದಪ್ತರ ಇಷ್ಟ ಹತ್ರ ಒತ್ತ್ಯಾರ್ರಿ ಅವ್ರು ನಮ್ಮ ಹೋಟೆಲ್ದು ದಪ್ ಅವಾಗಿನಿಂದ ತರ್ಕೋತ ಬಂದದ್ದು.
ಹಾ ಹಾ ನಿಮ್ಮ ಹೋಟೆಲ್ದು. ಹಾ ಅದು ಹಾ
ನಿನ್ ಲೆಕ್ಕ ಇಟ್ಟ ಆಗ್ಯದ ನಮ್ಮ ಅಂಗಡಿಯಾಗತ್ತ.
ಎಪ್ಪತ್ತು ಕೋಟಿ ಆಗಿದೆಯಾ?
ರೊಟ್ಟಿ ಅವ್ರು ರೊಟ್ಟಿ ಕೊಡ್ತಾರಲ್ರಿ ಮಾರಾಟಕ್ಕ, ಅವರೇ ಒಂದೊಂದ್ ಕೋಟಿ ರೊಕ್ಕ ಆಗ್ಯಾವ.
ಹಾ
ನಮ್ಮ ಹತ್ ರೊಟ್ಟಿ ಕೊಂಡ್ ತರ್ತೀವಿ ನಾವು, ಕಡಕ್ ರೊಟ್ಟಿ ನಾಲ್ಕ್ ಸಾವಿರ ಐದ್ ಸಾವಿರ.
ಎಷ್ಟ್ ದಿವ್ಸ?
ಇನ್ನ ವಾರದಾಗ ಮೂರ್ ಸಲ ಮೂರ್ ಸಲ ತರ್ತೇವ್ರಿ.
ಹಾ ಎಲ್ಲಿಂದ ತರಿಸ್ತೀರಿ ಅವನ್ನ?
ಮತ್ ಇಲ್ಲಿ ಮಾಡ್ತೀವಿ ದೇವರಿಪ್ರಿಗಿಂತ.
ದೇವರಿಪ್ಪರಿಗಿಂದ. ಹೌದ್, ನಿಮಗ್ ಮಾಡಕ್ ಆಗ್ಲಾರ್ದ ಮತ್ತ ಅಲ್ಲಿಂದ ತರಿಸ್ತೀರಿ.
ಅಲ್ಲಿಂದ ಬ್ಯಾರೆ ಕಡಕ್ ರೊಟ್ಟಿ ಬ್ಯಾರೆ ತರ್ತೀವಿ.
ದಿವಸ ಆ ರೊಟ್ಟಿನೂ ಖಾಲಿ ಆಗ್ತಾ ಇರ್ತದೆ.
ಹಾಲಿನ ನಿನ್ನೆ ತಂದಿಟ್ಟೇವ್ ಮೂರ್ ಸಾವಿರ.
ಹ್ಮ್
ಹ್ಮ್ ರೊಟ್ಟಿ ಕಡಕ ತರ್ಸೋದು ಅಂದ್ರ ಈಗ ಎಪ್ಪತ್ ಕೋಟಿ ನಮ್ಮ ಹತ್ರ ಇಲ್ಲ.
ಹ್ಮ್
ಆದ್ರ ಅವ್ರು ಲೆಕ್ಕ ಇಟ್ಟದ್ದು ನಮಗ ಕಿರಾಣಿ ಸಂತಿ ಕೊಟ್ಟವ್ರು.
ಹ್ಮ್
ಹ್ಮ್ ನಿನ್ ದಪ್ತರ್ ಇಲ್ಲದಾವ್, ನೀ ಎಂದ್ ಚಾಲೋ ಮಾಡಿಯಲ್ಲ ಅಂದಿನ ಹಿಡ್ದ ಇಟ್ಟ ಹತ್ರ ಹೊಟ್ಟಿಟ್ಟನ ಅಂತ ಹೇಳಿದ್ರ ಅವ್ರು.
ಹ್ಮ್
ವರ್ಷಕ್ಕೊಂದೊಂದ್ ಖಾತೆ. ಅವನ ಹತ್ರ ರೊಕ್ಕಿಲ್ಲ, ನನ್ನ ಹತ್ರ ರೊಕ್ಕಿಲ್ಲ,
ಲೆಕ್ಕ ಐತಿ.
ಲೆಕ್ಕ.